ಮಮತೆಯ ಮಡಿಲು ಚಾನಲ್ನ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ತುಳಸಿ ಮದುವೆಗಾಗಿ ಡಾಕ್ಟರ್ ಶ್ರೀಶೈಲ ಮಾದಣ್ಣವರ ವಿರಚಿತ ಒಂದು ಭಕ್ತಿಗೀತೆ ತಮ್ಮ ಮುಂದೆ. ಹರಿಯ ಭಕ್ತೆ ತುಳಸಿ ಮಾತೆ ಸೌಭಾಗ್ಯ ನೀಡುತ್ತಾಯೇ, ಭಕ್ತಿಯಿಂದ ಪೂಜೆಗೈವೆ ವರವ ಕೊಟ್ಟು ಕಾಯುತ್ತಾಯೇ, ವರವ ಕೊಟ್ಟು ಕಾಯುತ್ತಾಯೇ. ವಿಷ್ಣು ತುಳಸಿ ಮದುವೆಯನ್ನು ವೃಂದಾವನದಿ ಮಾಡುವೆ, ವಿಷ್ಣು ತುಳಸಿ ಮದುವೆಯನ್ನು ವೃಂದಾವನದಿ ಮಾಡುವೆ, ಬೆಟ್ಟನಲ್ಲಿ ಅನ್ನ ಬೆಲ್ಲ ನೈವೇದ್ಯನ ಕೊಡುವೆ, ಬೆಟ್ಟನಲ್ಲಿ ಅನ್ನ ಬೆಲ್ಲ ನೈವೇದ್ಯನ ಕೊಡುವೆ, ನೈವೇದ್ಯನ ಕೊಡುವೆ. ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ. ಶಿವನ ಹಣೆಯ ಕಣ್ಣಿನಿಂದ ಹುಟ್ಟಿ ಬಂದ ಜಲಂಧರ, ಶಿವನ ಹಣೆಯ ಕಣ್ಣಿನಿಂದ ಹುಟ್ಟಿ ಬಂದ ಜಲಂಧರ, ಹರಿಭಕ್ತೆ ವೃಂದಾಮಾತೆ ಮದುವೆಯಾದ ಶೂರ, ಹರಿಭಕ್ತೆ ವೃಂದಾಮಾತೆ ಮದುವೆಯಾದ ಶೂರ. ಅಸುರ ಪತ್ನಿ ವೃಂದಾಮಾತೆ ಮಹಾಪತಿವ್ರತೆಯು, ಅಸುರ ಪತ್ನಿ ವೃಂದಾಮಾತೆ ಮಹಾಪತಿವ್ರತೆಯು, ಅವಳ ಭಕ್ತಿ ಅವಳ ಶಕ್ತಿ ಪತಿಗೆ ಪರಮ ರಕ್ಷೆಯು, ಅವಳ ಭಕ್ತಿ ಅವಳ ಶಕ್ತಿ ಪತಿಗೆ ಪರಮ ರಕ್ಷೆಯು. ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ. ಸತಿಯ ಶಕ್ತಿ ಸೊಕ್ಕಿನಿಂದ ದೇವಲೋಕ ಮೆಟ್ಟಿದ, ಸತಿಯ ಶಕ್ತಿ ಸೊಕ್ಕಿನಿಂದ ದೇವಲೋಕ ಮೆಟ್ಟಿದ, ದೇವತೆಗಳ ಮೊರೆಗೆ ಹರಿ ಜಲಂಧರನ ವೇಷ ತೊಟ್ಟ, ದೇವತೆಗಳ ಮೊರೆಗೆ ಹರಿ ಜಲಂಧರನ ವೇಷ ತೊಟ್ಟ. ಸ್ಪರ್ಶದಿಂದ ವೃಂದಾಮಾತೆ ವ್ರತ ಭಗ್ನ ತಂದ, ಸ್ಪರ್ಶದಿಂದ ವೃಂದಾಮಾತೆ ವ್ರತ ಭಗ್ನ ತಂದ, ತ್ರಿಶೂಲದಿಂದ ಶಿವನು ಆಗ ಜಲಂಧರನ ಕೊಂದ, ತ್ರಿಶೂಲದಿಂದ ಶಿವನು ಆಗ ಜಲಂಧರನ ಕೊಂದ. ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ. ವೃಂದಾಮಾತೆ ಶಾಪದಿಂದ ವಿಷ್ಣುವಾದ ಶಿಲೆಯ ಹೋಳು, ವೃಂದಾಮಾತೆ ಶಾಪದಿಂದ ವಿಷ್ಣುವಾದ ಶಿಲೆಯ ಹೋಳು, ನೊಂದ ಭಕ್ತೆ ವೃಂದ ಇಂದು ಚಂದ ತುಳಸಿಯಾದಳು, ನೊಂದ ಭಕ್ತಿ ವೃಂದ ಇಂದು ಚಂದ ತುಳಸಿಯಾದಳು! ವಿಷ್ಣು ತುಳಸಿ ಲಗ್ನದಿಂದ ವೃಂದ ಸುಮಂಗಲೆಯಾದಳು. ವಿಷ್ಣು ತುಳಸಿ ಲಗ್ನದಿಂದ ವೃಂದ ಸುಮಂಗಲೆಯಾದಳು. ತುಳಸಿಯಾಗಿ ವಿಷ್ಣುವಿನ ಶಾಪಹರಣ ಮಾಡಿದಳು. ತುಳಸಿಯಾಗಿ ವಿಷ್ಣುವಿನ ಶಾಪಹರಣ ಮಾಡಿದಳು! ಹರಿಯ ಭಕ್ತೆ ತುಳಸಿ ಮಾತೆ ಸೌಭಾಗ್ಯ ನೀಡುತ್ತಾಯೇ, ಸೌಭಾಗ್ಯ ನೀಡುತ್ತಾಯೇ, ಸೌಭಾಗ್ಯ ನೀಡುತ್ತಾಯೇ! ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ, ಹರಿಯ ಭಕ್ತೆ ತುಳಸಿ ಮಾತೆ. ಧನ್ಯವಾದಗಳು.